ನಮಸ್ಕಾರ ಎಲ್ಲರಿಗೂ, ಅಸ್ಸಲಾಮ್ ಅಲೈಕುಮ್, ಜೀಸಸ್. ಎಲ್ಲರಿಗೂ Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸರ್ವ ಜನಾಂಗದ ಶಾಂತಿಯ ತೋಟ. ನಮ್ದು ಯಾವುದೂ ಜಾತಿ ಇಲ್ಲ, ನಮ್ಮದು ಶಿಕ್ಷಕ ಜಾತಿ. ಸೊ ಏನು ಮಾಡಕದಿರಿ ಎಲ್ಲರೂ? ಸ್ಟಡಿ ಮಾಡಕದಿರಿ, ಮಾಡ್ರಿ, ಒಳ್ಳೇದಾಗಲಿ. ಸ್ಕೂಲ್ನಾಗದಿರಿ, ಒಳ್ಳೇದಾಗಲಿ. ಬೇರೆ ಬೇರೆ ಕೆಲಸ ಮಾಡಕದಿರಿ, ಒಳ್ಳೇದಾಗಲಿ. ಆದರೂ ಕೂಡ ನನ್ನ ಹೋರಾಟಕ್ಕೆ ಬೆಂಬಲವನ್ನು ನೋಡ್ತಾ ಇದ್ರಿ, ಈ ವಿಡಿಯೋನ ನೋಡ್ತಾ ಇದ್ದೀರಿ ಅಂದ್ರೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತ ಮತ್ತು ಸುಸ್ವಾಗತ. ಮೊದಲನೇದಾಗಿ ಕನ್ನಡ ಶಾಲೆಗಳ ಪರಿಸ್ಥಿತಿ ಹೆಂಗದ ಇವತ್ತು, ಶಿಕ್ಷಕರ ಕೊರತೆ ಎಷ್ಟದ, ಶಿಕ್ಷಕರ ನೇಮಕಾತಿ ಈ ಮಹಾನುಭಾವರು ಯಾಕೆ ಮಾಡ್ಕೋತಾ ಇಲ್ಲ, ಈ ಮಹಾನುಭಾವರು ಖಾಸಗಿ ಶಾಲೆಗಳನ್ನು ಯಾಕೆ ಉನ್ನತ ಮಟ್ಟಕ್ಕೆ ಏರಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಸಿಗ್ತದೆ. ನಾವು ಒಂದು ವಿಡಿಯೋ ಮಾಡಿದ್ದೆ, ಸತ್ಯ ಎಲ್ಲಿದೆ ಅಂತ. ಸತ್ಯ ಎಲ್ಲೂ ಇಲ್ಲ, ಸತ್ಯ ಇಲ್ಲಿದೆ, ನಿಮ್ಮಲ್ಲಿದೆ ಸತ್ಯ. ಅರ್ಥ ಮಾಡ್ಕೊಡ್ರಿ, ಈ ವಿಡಿಯೋ ಪೂರ್ತಿ ನೋಡ್ರಿ. ಪ್ರಸ್ತುತ 10ಕ್ಕಿಂತ ಕರ್ನಾಟಕ ರಾಜ್ಯದಲ್ಲಿ ಪ್ರಸ್ತುತ 10ಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳನ್ನು ಹೊಂದಿರುವ ಶಾಲೆಗಳ ಸಂಖ್ಯೆ ಎಷ್ಟಂದ್ರೆ 4265. 10ಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳನ್ನು ಹೊಂದಿದೆ. ಏಕೋಪಾಧ್ಯಾಯ ಶಾಲೆಗಳ ಸಂಖ್ಯೆ 5412. ರಾಜ್ಯದಲ್ಲಿ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳು ಎಷ್ಟದವಪ್ಪ ಅಂದ್ರೆ ಎರಡು ಕೂಡಿಸಿ 46,755. 46,755 ಸರ್ಕಾರಿ ಮತ್ತು ಪ್ರಾಥಮಿಕ ಶಾಲೆಗಳು ಅದಾವ ಅಂದ್ರೆ ಪ್ರತಿ ಶಾಲೆಗೆ ಒಬ್ಬರು ಅತಿಥಿ ಶಿಕ್ಷಕರು ಅದಾರೋ ಇಲ್ಲೋ? ಒಬ್ರು ಅದಾರ, ಇಬ್ಬರು ಅದಾರ, ಮೂರು ಅದಾರ, ಒಂದೊಂದು ಕಡೆ ಏಳೆಂಟು 10 ಜನ ಅದಾರ. KPSC ಅಂತ ಶಾಲೆಗಳಲ್ಲಿ ಅದಾರ ಇಲ್ಲ? ಸೊ ಇಷ್ಟು ಶಾಲೆಗಳು ಇರಬೇಕಾದ್ರೆ ಒಂದು ಶಾಲೆಗೆ ಒಬ್ಬ ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ಬೇಕಂದ್ರೆ ನೀವು 46,755 ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ಬೇಕು. ಅದನ್ನು ನೀವು ಮಾಡ್ಕೊಳ್ಳಂಗಿಲ್ಲ. ಸರ್ಕಾರಿ ಶಾಲೆಗಳು ಯಾಕೆ ಈ ಅಧೋಗತಿಗೆ ಬಂದು ಮುಟ್ಟಿದಾವಪ್ಪ ಅಂದ್ರೆ, ನೀವು ಏನು ಮಾಡಿದ್ದೀರಿ ಅಂದ್ರೆ ಈಗ ಮೊನ್ನೆ ಮೊನ್ನೆ ಅಮೃತ ಶಾಲಾ ಸೌಲಭ್ಯ ಯೋಜನೆಯಡಿ, ಅಮೃತ ಶಾಲಾ ಸೌಲಭ್ಯ ಯೋಜನೆಯಲ್ಲಿ 750 ಸರ್ಕಾರಿ ಶಾಲೆಗಳಿಗೆ ಏನು ಮಾಡಿದ್ದಾರೆ ಅಂದ್ರೆ ಸುಸಜ್ಜಿತ ಕಟ್ಟಡ, ಪ್ರಯೋಗಾಲಯ, ಗ್ರಂಥಾಲಯ, ಉಚ್ಚು ಹೊಯ್ಯಾಕ ಶೌಚಗೃಹ, ಇದನ್ನ ಎಲ್ಲ ಒದಗಿಸಬೇಕಂತ ತಿಳ್ಕೊಂಡು 75 ಕೋಟಿ ರೂಪಾಯಿ ರಿಲೀಸ್ ಮಾಡಿದೆ. 755 50 ಶಾಲೆಗಳಿಗೆ 75 ಕೋಟಿ ರೂಪಾಯಿ ಅಂದ್ರೆ ನಾವು ಇನ್ನೂ ಎಲ್ಲಿಗದೇವಪ್ಪ ಅಂದ್ರೆ ಇಟ್ಟಂಗಿತ್ತಂದ್ರೆ ಕಟ್ಟಡ ಕಟ್ಟೋದ್ರಾಗ ಅದೇವು ನಾವು. ಅಂದ್ರೆ ಇದ್ರ ವಿಚಾರ ಮಾಡ್ರಿ, ನಮ್ದೆಲ್ಲ ಇಟ್ಟಂಗಿನೂ ಎಲ್ಲ ಕಟ್ಟಡನು ಹಾಳಾಗಿ ಹೋಗಿತ್ತು ವಿಚಾರ. ಇನ್ನು ಉಚ್ಚಿ ಹೊಯ್ಯಾಕ ಶೌಚಾಲಯ ಕಟ್ಟೋದ್ರಾಗದೇವು ಅಲ್ರಿ. ಮೊದಲು ಉಚ್ಚಿಯಾಗ ಜಾಗ ಇರಕ್ಕಿಲ್ಲ ನಮ್ಮ ಶಾಲ್ಯಾಗ, ಹೊರಗಡೆ ಹೋಗ್ತಿದ್ವಿ ನಾವು. ಆದ್ರೆ ಒಂದೊಂದು ಶಾಲ್ಯಾಗ 500-600 ಮಕ್ಕಳಿದ್ದು ನಾವು, ಎಷ್ಟು ಖುಷಿ ಆಗ್ತಿತ್ತು, ಎಂಥ ಶಿಕ್ಷಕರಿದ್ದರು. ಈಗ ಏನು ಮಾಡಿಬಿಟ್ಟಿದ್ದೀರಿ ನೀವು?
ಇದು ಕನ್ನಡ ಶಾಲೆಯ ಪರಿಸ್ಥಿತಿ. ಇನ್ನು ಸರ್ಕಾರಿ ಶಾಲೆಗಳನ್ನು, ಸಾರಿ, ಖಾಸಗಿ ಶಾಲೆಗಳನ್ನು ಯಾಕೆ ಬೆಳೆಸ್ತಾರೆ? ಸರ್ಕಾರ ಮತ್ತೊಂದು ಏನು ಕೆಲಸ ಮಾಡಿತಂದ್ರೆ, ಖಾಸಗಿ ಶಾಲೆಗಳನ್ನು ಕಳೆದ 5 ವರ್ಷಗಳಲ್ಲಿ, ನಾನು ಕಾಂಗ್ರೆಸ್ಸು, BJP, JDS ನನಗೆ ಇದು ಯಾವುದೂ ಸಂಬಂಧ ಇಲ್ಲ, ಯಾವುದೂ ಪಕ್ಷ ನನಗೆ ಯಾವುದೂ ಸಂಬಂಧ ಇಲ್ಲ. ಶಿಕ್ಷಣ ಇಲಾಖೆ ಕಳೆದ 5 ವರ್ಷಗಳಲ್ಲಿ 2905 ಖಾಸಗಿ ಶಾಲೆಗಳನ್ನು ಆರಂಭ ಮಾಡಬೇಕಂತಂದು ಅನುಮತಿಯನ್ನು ನೀಡೈತಿ. 2905 ಖಾಸಗಿ ಶಾಲೆಗಳನ್ನು ನಿರ್ಮಾಣ ಮಾಡಬೇಕು. ಅದರಲ್ಲಿ ಪ್ರಥಮ ಸ್ಥಾನ ಯಾವ್ದು ಗೊತ್ತೇನ್ರಿ ನಿಮ್ಗೆ? ವಿಜಯಪುರ, ನಮ್ಮ ವಿಜಯಪುರ 262, ಬೆಂಗಳೂರು ದಕ್ಷಿಣ 255 ಶಾಲೆಗಳು. ಇನ್ನೊಂದು ಮೂರನೇದು ಯಾವುದಪ್ಪ ಅಂದ್ರೆ ನನಗೆ ಭಾಳ ಬೇಜಾರಾಗ್ತದೆ, ಇನ್ನೊಂದು ಕಡೆ ನಾಚಿಕೆ ಹೋಗ್ತದೆ, ಚಿಕ್ಕೋಡಿ 174. ಮೊದಲನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ. ಇವು ಫಸ್ಟ್, ಸೆಕೆಂಡ್, ಥರ್ಡ್ ಅದಾವೆ ಖಾಸಗಿ ಶಾಲೆಗಳಲ್ಲಿ ಅನುಮತಿಯನ್ನು ಪಡ್ಕೊಂಡಿದ್ದಾವೆ. ಇವ್ರು ಯಾಕೆ ರಾಜಕೀಯ ನಾಯಕರು ಕನ್ನಡ ಶಾಲೆಯಲ್ಲಿ ಕಲಿತು ಕನ್ನಡ ವಿದ್ಯಾಭ್ಯಾಸವನ್ನು ಪಡ್ಕೊಂಡು ರಾಜಕೀಯ ನಾಯಕರಾಗಿ, ಶಿಕ್ಷಣ ಮಂತ್ರಿಗಳಾಗಿ ಇಷ್ಟೆಲ್ಲ ಬೆಳೆದ್ರು ಕೂಡ ಕನ್ನಡ ಶಾಲೆಗಳನ್ನು ಯಾಕೆ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ? ಕನ್ನಡ ಶಾಲೆಗಳ ಪರಿಸ್ಥಿತಿ ಯಾಕೆ ಅದೋ ರೀತಿ ಇಳಿದೈತೆ ಅನ್ನೋ ಕಾರಣ ಇವರು. ಇವ್ರು ಏನು ಮಾಡಿದಾರಪ್ಪ ಅಂದ್ರೆ ಖಾಸಗಿ ಶಾಲೆಗಳನ್ನ ಉನ್ನತೀಕರಣ ಮಾಡಿದಾರೆ. ಯಾಕೆ ಕಾರಣ ಹೇಳ್ತೀನಿ ಕೇಳಿ. ಮೊದಲನೇದಾಗಿ ಖಾಸಗಿ ಶಾಲೆಗಳಿಂದ ಇವರಿಗೆ ಲಾಭದ, ಎರಡನೇದಾಗಿ ಖಾಸಗಿ ಶಾಲೆಗಳಿಂದ ಆ ಮಕ್ಕಳ ಜವಾಬ್ದಾರಿ ಇವ್ರ ಕಡೆ ಇರಂಗಿಲ್ಲ. ಯಾವ ಶೂಸ್ ಕೊಡೋದಿಲ್ಲ, ಬುಕ್ ಕೊಡೋದಿಲ್ಲ, ಡ್ರೆಸ್ ಕೊಡೋದಿಲ್ಲ, ತತ್ತಿ ಕೊಡೋದಿಲ್ಲ, ಚಕ್ಕಿ ಕೊಡೋದಿಲ್ಲ, ಊಟ ಕೊಡೋದಿಲ್ಲ, ಯಾವುದೇ ಸೌಲಭ್ಯಗಳನ್ನು ಆ ಮಕ್ಕಳಿಗೆ ಸರ್ಕಾರದಿಂದ ಬರೋದಿಲ್ಲ. ಮೂರನೇದಾಗಿ ಅಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಸರ್ಕಾರದ ಸಂಬಳ ಬರೋದಿಲ್ಲ, ಅದು ಸಂಸ್ಥೆ ನೋಡ್ಕೊಳ್ತದೆ. ಆ ಸಂಸ್ಥಾದವರ ಮಕ್ಕಳಿಗೆ ಏನಾರು ಕೊಡಲಿ ಬೀಡಲಿ ಏನು ಬೇಕಾದ್ರೂ ಮಾಡಲಿ, ಅವರಿಂದ ನಮಗೆ ಲಾಭ ಬಂದರೆ ಸಾಕು. ಅದಕ್ಕೆ ಇವ್ರು ಏನು ಮಾಡ್ತಾರಪ್ಪ ಅಂದ್ರೆ ಶ್ರೀಮಂತರಿಗೆ, ದುಡ್ಡಿದ್ದವರಿಗೆ ಖಾಸಗಿ ಶಾಲೆಗಳನ್ನು ಬೆಳೆಸೋದಕ್ಕೆ ಅನುಮತಿಯನ್ನು ಕೊಡ್ತಾರೆ. ಇನ್ನು ಸರ್ಕಾರಿ ಶಾಲೆಗಳನ್ನು ಯಾಕೆ ಇವರು ಬೆಳೆಸೋದಿಲ್ಲ? ಭಾಳ ದೊಡ್ಡ ಕಾರಣದ ಕರೆಕ್ಟಾಗಿ ನಾವು ಕೇಳಿ. ಮೊದಲನೇದಾಗಿ ಸರ್ಕಾರಿ ಶಾಲೆಗಳಲ್ಲಿ ಬಡವರ ಮಕ್ಕಳು ಕಲಿತಿರ್ತಾರೆ ಶಾಲೆಯನ್ನು, ಶಿಕ್ಷಕರ ನೇಮಕಾತಿಯನ್ನು ಇವರು ಮಾಡ್ಕೊಳ್ಳೋದಿಲ್ಲ. ಮೊದಲನೇದಾಗಿ ಇವರು ಫಸ್ಟ್ ಸ್ಟೆಪ್ ಏನು ಮಾಡ್ತಾರಂದ್ರೆ ಶಿಕ್ಷಕರ ನೇಮಕಾತಿನೇ ಮಾಡ್ಕೊಳ್ಳೋದಿಲ್ಲ ಸರ್ಕಾರಿ ಶಾಲೆಯಲ್ಲಿ. ಕಟ್ಟಡ, ಗ್ರಂಥಾಲಯ, ಶೌಚಾಲಯ, ಇದೆಲ್ಲ ಪ್ರಯೋಗಾಲಯ ಇದನ್ನೆಲ್ಲ ಬಿಡ್ರಿ, ಮೊದಲನೇದಾಗಿ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ಳೋದಿಲ್ಲ. ಯಾಕೆ ಮಾಡ್ಕೊಳ್ಳೋದಿಲ್ಲ ಅಂದ್ರೆ, ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ಳೋದಿಲ್ಲ ಅಂದ್ರೆ ಮಕ್ಕಳ ಶಾಲೆಗೆ ಬರಂಗಿಲ್ಲ. ಮಕ್ಕಳ ಶಾಲೆಗೆ ಬರಲಿಲ್ಲ ಅಂದ್ರೆ ಅಲ್ಲಿ ಕಟ್ಟಡ ಯಾಕೆ ಬೇಕು, ಪ್ರಯೋಗಾಲಯ ಯಾಕೆ ಬೇಕು, ಉಚ್ಚ ಯಾಕೆ, ಶೌಚಾಲಯ ಯಾಕೆ ಬೇಕು, ಗ್ರಂಥಾಲಯ ಯಾಕೆ ಬೇಕು? ಮೊದಲನೇದಾಗಿ ಶಿಕ್ಷಕರನ್ನ ಆಯ್ಕೆ ಮಾಡ್ಕೊಳ್ಳಿ. ಇವ್ರು ಅಕಸ್ಮಾತ್ ಶಿಕ್ಷಕರನ್ನ ಆಯ್ಕೆ ಮಾಡ್ಕೊಂಡ್ರಂತ ಇಟ್ಕೊಳ್ಳಿ, ಇವ್ರಿಗೆ ಏನು ಸಮಸ್ಯೆ ಅದ? ಸತ್ಯ ಎಲ್ಲಿದೆ? ಸತ್ಯ ಇಲ್ಲಿದೆ. ಶಿಕ್ಷಕರನ್ನ ಇವ್ರು ಯಾಕೆ ಆಯ್ಕೆ ಮಾಡ್ಕೊಳ್ಳಿಲ್ಲ ಅಂದ್ರೆ, ಶಿಕ್ಷಕರ ಆಯ್ಕೆ ಮಾಡ್ಕೊಂಡ್ರೆ ಅವರಿಗೆ ಸರ್ಕಾರದಿಂದ ಸಂಬಳವನ್ನು ಕೊಡಬೇಕು, ಇನ್ನುಳಿತರ ಎಲ್ಲ ಸೌಲಭ್ಯಗಳನ್ನು ಕೊಡಬೇಕು. ಈ ಸೌಲಭ್ಯಗಳನ್ನು ಕೊಡೋದ್ರಿಂದ ಇವರ ಒಂದು ಕುಟುಂಬ ಏನಾಗ್ತದಪ್ಪ ಅಂದ್ರೆ ಆರ್ಥಿಕವಾಗಿ ಪ್ರಬಲರಾಗ್ತಾರೆ.
ಇದೊಂದು ಪಾಯಿಂಟ್ ಆದ್ರೆ, ಮತ್ತೊಂದೇನಪ್ಪ ಅಂದ್ರೆ ಕನ್ನಡ ಶಾಲೆಯಲ್ಲಿ ಬಡವರ ಮಕ್ಕಳು ಕಲಿತಿರ್ತಾವ. ಆ ಮಕ್ಕಳಿಗೆ ಈ ಶಿಕ್ಷಕರನ್ನ ನೇಮಕಾತಿ ಮಾಡಿ ಕಳಿಸಿದ್ರೆ ಆ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗ್ತದೆ, ಅವರು ಮುಂದೆ ಉತ್ತಮ ನಾಗರಿಕರಾಗ್ತಾರೆ. ಅದ್ರ ಜೊತೆಗೆ ಶಾಲಾ ಕಟ್ಟಡಕ್ಕೆ ಖರ್ಚು ಮಾಡಬೇಕಾಗ್ತದೆ, ಶೌಚಾಲಯಗಳಿಗೆ ಖರ್ಚು ಮಾಡಬೇಕಾಗ್ತದೆ, ಗ್ರಂಥಾಲಯಕ್ಕೆ ಬುಕ್ಸ್ಗಳನ್ನ ತರಬೇಕಾಗ್ತದೆ, ಸೈನ್ಸ್ಗಾಗಿ ಪ್ರಯೋಗಾಲಯನ ತೆಗೆದು ಅದಕ್ಕೆ ಖರ್ಚು ಮಾಡಬೇಕಾಗ್ತದೆ. ಆ ಮಕ್ಕಳು ಕಲಿತು ಉತ್ತಮ ನಾಗರಿಕರಾಗ್ತಾರೆ. ನಾಗರಿಕರಾಗಿ ಒಳ್ಳೆ ವಿದ್ಯಾವಂತರಾಗಿ ನಾಗರಿಕರಾದ ತಕ್ಷಣ ಇವ್ರು ಏನು ಮಾಡ್ತಾರಪ್ಪ ಅಂದ್ರೆ, ಇವರು ಮೊದಲು ಶಿಕ್ಷಕರು, ವಿದ್ಯಾರ್ಥಿಗಳು, ಇವರೆಲ್ಲ ಇವರ ಕುಟುಂಬಗಳು ಆರ್ಥಿಕವಾಗಿ ಪ್ರಬಲ ಆದಪ್ಪ ಅಂದ್ರೆ ನಾವು ಕೊಡ್ತಕ್ಕಂಥ ಯೋಜನೆಗಳ ಮುಖಾಂತರ ಏನು ಭಿಕ್ಷೆ ರೂಪದಲ್ಲಿ ಇವ್ರಿಗೆ ಕೊಡಾಗದೇವಲ್ಲ ಮೋಸ ಮಾಡ್ಕೊಂಡ, ಅದಕ್ಕೆ ಇವ್ರು ಕಾಯೋದಿಲ್ಲ, ಅದಕ್ಕೆ ಇವರು ಸೊಪ್ಪು ಹಾಕೋದಿಲ್ಲ. ಸೊ ಅದಕ್ಕಾಗಿ ಇವರು ನಾವು ಕೊಡ್ತಕ್ಕಂಥ ಭಿಕ್ಷೆಗೆ ಚುನಾವಣೆ ಸಂದರ್ಭದಲ್ಲಿ ನಾವು ಘೋಷಣೆ ಮಾಡ್ತಕ್ಕಂಥ ಕೆಲವೊಂದಿಷ್ಟು ವಿಚಾರಗಳಿಗೆ ಇವ್ರು ತಲೆ ಬಾಗಬೇಕು, ಅದಕ್ಕಾಗಿ ಇವರು ಕಾಯಬೇಕು. ಅದಕ್ಕಾಗಿ ನಾವು ಏನು ಮಾಡ್ಬೇಕಾಗ್ತದಂದ್ರೆ ಕಾಲ್ಫಾರ್ಮ್ ಮಾಡ್ಬೋದು. ಕಾಲ್ಫಾರ್ಮ್ ಮಾಡಲಿಲ್ಲ ಅಂದ್ರೆ ಅಲ್ಲಿ ಮಕ್ಕಳು ಕೂಡ ಹಾಳಾಗ್ತವ, ಹೌದಲ್ಲ? ಅಲ್ಲಿ ಮಕ್ಕಳು ಹಾಳಾಗ್ತವ, ಇವ್ರು ಆರ್ಥಿಕವಾಗಿ ಪ್ರಬಲರಾಗೋದಿಲ್ಲ. ಇವ್ರು ಅವಾಗ ಏನು ಮಾಡ್ತಾರಪ್ಪ ಅಂದ್ರೆ ರೇಷನ್ ಕೈ ಎಟ್ಟು ರೊಕ್ಕ ಬರಾಗದೈತಿ, ಅಕ್ಕಿ ಎಷ್ಟು ಕೊಡ್ತಾರು, ಗೋಧಿ ಎಷ್ಟು ಕೊಡ್ತಾರು, ಸಾಬೂನು ಎಷ್ಟು ಕೊಡ್ತಾರು, ತಿಂಗಳ ನಮ್ಮ ಗೃಹಲಕ್ಷ್ಮಿ ಎಷ್ಟು ಬರಾಗತೈತಿ, ನಿನಗೆ ಬತ್ತೇನ, ಬಸ್ ಫ್ರೀ ಅದಾವು, ಧರ್ಮಸ್ಥಳಕ್ಕೆ ಹೋಗೋ ನಡಿ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋ ನಡಿ, ಹಂಗೆ ಹೋಗ್ತೀರೇನ? ಅಲ್ಲಿ ಹೊಟ್ಟೆ ಹೋಗಿ ತಿಂತೀರಿ ನೀವು, ಖರ್ಚೈತಿಲ್ಲ ಅದಕ್ಕೆ. ಅರ್ಥ ಮಾಡ್ಕೊಳ್ರಿ. ಸೊ ಸರ್ಕಾರ ಇದನ್ನೆಲ್ಲ ಪ್ಲ್ಯಾನ್ ಮಾಡ್ಕೊಂಡೈತಿ. ಇದಾದತ್ತಂದಲ್ಲ, ಇವರೆಲ್ಲರೂ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವರನ್ನು ಬಡತನದ ರೇಖೆಗಿಂತ ಕಡಿಮೆ ಇಡೋದು, ಕಟ್ಟಿ ಕಲ್ಲು ಕಟ್ಟಿಗೆ ಇಡೋದು. ಆಮೇಲೆ ಇವ್ರು ಏನು ಮಾಡ್ತಾರಪ್ಪ ಅಂದ್ರೆ ನಾವು ಕೊಡೋ ಭಿಕ್ಷೆಗೆ ನಮಗೆ ಇವ್ರು ಏನು ಮಾಡ್ತಾರೆ, ಓಟನ್ನು ಹಾಕ್ತಾರೆ, ನಾವಲ್ಲಿ ಮ್ಯಾಗ ಕುಣ್ತೀವಿ, ಖಾಸಗಿ ಶಾಲೆಗಳನ್ನು ಬೆಳೆಸ್ತೀವಿ, ಅದರಿಂದ ಲಾಭ ಪಡ್ಕೊಳ್ತೀವಿ, ನಾವು ಐಷಾರಾಮಿ ಜೀವನ ಮಾಡ್ತೀವಿ. ನೀವೇನು ಮಾಡ್ರಿ ಅಂದ್ರೆ ನಾವು ಕೊಡೋ ಭಿಕ್ಷೆಗಾಗಿ ಕಾಯ್ಕೋತ ಕೊಡ್ರಿ. ಮುಂದಿನ ತಿಂಗಳು ಬರ್ತೈತಿ, 3 ತಿಂಗಳು ಒಮ್ಮೆ ಬರ್ತೈತಿ, 4 ತಿಂಗಳು ಒಮ್ಮೆ ಬರ್ತೈತಿ. ಏನು ಮಾಡಾಕತ್ತೀರಿ ಮಾರಾಯ ನೀವು? ಆದಷ್ಟು ಮಟ್ಟಿಗೆ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೇನೆ ಓ ಮಾರಾಯ ಸುನ್ನತ, ಶಿಕ್ಷಕರ ನೇಮಕಾತಿ ಮಾಡಿಕೊಡ್ರಿ, ಕನ್ನಡ ಭಾಷೆಯನ್ನು ಉಳಿಸ್ರಿ, ಕನ್ನಡ ಶಾಲೆಗಳನ್ನು ಉಳಿಸ್ರಿ. ಅಲ್ಲಿರ್ತಕ್ಕಂಥ ಬಡವ್ರ ಮಕ್ಕಳದಾರ, ಅವರು ಪಾಲಕರು ಏನು ಮಾಡಿದಾರೆ ಅಂದ್ರೆ ಕನ್ನಡ ಶಾಲೆಯಾಗ ಶಿಕ್ಷಣ ಸರಿಯಾಗಿ ಸಿಗಂಗಿಲ್ಲ ಅಂತಂದು ಸಾಲ ಮೂಲ ಮಾಡ್ಕೊಂಡು ಧರ್ಮಸ್ಥಳ ಸಂಘ, SKSS, ಆಮೇಲೆ ಗ್ರಾಮೀಣ ಕೊಡದಾಗ ಎಲ್ಲ ಸಾಲ ಮಾಡ್ಕೊಂಡು ಮಕ್ಕಳನ್ನ ಖಾಸಗಿ ಶಾಲೆಯಾಗ ಕಲ್ಸಾದ್ರ ತಲೆ ಮ್ಯಾಗ ಸಾಲ ಹೆಚ್ಚಾಗಿ ಉರ್ಲಾಕೊಂಡು ಸಾಯಾಕತ್ರ. ಅರ್ಥ ಆಗಂಗಿಲ್ಲ ನಿಮಗೆ? ಎಲ್ಲಿದ್ದೀರಿ ನೀವೆಲ್ಲ? ಮಜಾಕ್ ಅನ್ಸಾಕತೈತಿ ಅಲ್ಲ ನಿಮಗಿದು? ದಯವಿಟ್ಟು ಹೇಳ್ತೇನೆ, D.Ed ಮತ್ತು B.Ed ಕಾಲೇಜುಗಳನ್ನ ಬಂದ್ ಮಾಡಿಬಿಟ್ರೆ ಮಾರಾಯ, ಸಾಕಾಗಿತ್ತು. ಏನು ಬರ್ತಕ್ಕಂಥ ಅವ್ರದ್ದು ಕೂಡ ಅಭ್ಯರ್ಥಿಗಳದ ಜೀವನವನ್ನು ಹಾಳು ಮಾಡಬೇಡ್ರಿ. D.Ed B.Ed ಕಾಲೇಜ್ಗೆ ಯಾರೂ ಹೋಗ್ಬೇಡ್ರಿ, ದಯವಿಟ್ಟು ನಿಮ್ಮ ಕೈ ಮುಗಿದು ಹೇಳ್ತೇನೆ. ಅವ್ರು ಬಂದ್ ಮಾಡಲಿಲ್ಲ ಅಂದ್ರೆ ನೀವು ಯಾರೂ ಹೋಗಕ್ಕೆ ಹೋಗ್ಬೇಡ್ರಿ.
ಯಾರ್ಯಾರು ದಯವಿಟ್ಟು ಹೋಗ್ಬೇಡ್ರಿ, ಹಾಳಾಗ್ತದೆ ಜೀವನ, ಗ್ಯಾರಂಟಿ ಹಾಳಾಗ್ತದೆ ನಿಮ್ಮದು, ಅರ್ಥ ಮಾಡ್ಕೊಳ್ರಿ. ಸೊ ಸರ್ಕಾರಕ್ಕೆ ನಾನು ಒಂದೇ ಒಂದು ಮನವಿ ಮಾಡ್ಕೊಂಡು ದಯವಿಟ್ಟು ಹೇಳ್ತೇನೆ, ಶಿಕ್ಷಕ ಆಕಾಂಕ್ಷಿಗಳಾಗಿರ್ಬೋದು, ಅತಿ ಶಿಕ್ಷಕರಾಗಿರ್ಬೋದು, ನಮ್ಮ ಉಗ್ರ ಹೋರಾಟಕ್ಕೆ ಅನುವು ಮಾಡಿಕೊಡಕ್ಕೆ ಹೋಗ್ಬೇಡ್ರಿ. ಆದಷ್ಟು ಬೇಗನೆ ಕನ್ನಡ ಭಾಷೆಯನ್ನು ಉಳಿಸ್ರಿ, ಕನ್ನಡ ಶಾಲೆಗಳನ್ನು ಉಳಿಸ್ರಿ, ಕನ್ನಡತನ ಉಳಿಲಿ, ಪರಭಾಷೆ ಹಾವಳಿ ತಪ್ಪಬೇಕು. ದಯವಿಟ್ಟು ಶಿಕ್ಷಕರನ್ನ ಆಯ್ಕೆ ಮಾಡಿಕೊಡ್ರಿ. ಇಷ್ಟು ಹೇಳೋದಕ್ಕೆ ನಾನು ಬಂದಿದ್ದು. ಜೈ ಹಿಂದ್.